ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಐವತ್ತ್ಮೂರು. ಬೆಂಗಳೂರಿಗೆ ಬಂದ ಧರ್ಮೇಗೌಡರು ಮತ್ತು ಮಹಿತ್ ಬಂದ ಎರಡೇ ದಿನಕ್ಕೆ ಹಳ್ಳಿಯಲ್ಲಿ ಕೆಲಸ ಎಂದು ಊರಿಗೆ ಹೊರಟು ಹೋದರು. ಅನ್ನಪೂರ್ಣ ಅವರನ್ನು ಚಿನ್ನು ನೋಡಿಕೊಳ್ಳಲು ಅಲ್ಲೇ ಬಿಟ್ಟು ಹೋಗಿದ್ದರು. ಇತ್ತ ಕಿರಣನಿಗೆ ಚಿನ್ನು ಜೊತೆ ಮಾತನಾಡಲು ಹಾತೊರೆಯುತ್ತಿದ್ದನು. ಆದರೆ ಅನ್ನಪೂರ್ಣ ಮನೆಯಲ್ಲಿಯೇ ಇದ್ದಿದ್ದರಿಂದ ಮಾತನಾಡಲು ಸಾಧ್ಯವಾಗುತ್ತಿರಲಿಲ್ಲ. ಮಾತನಾಡಲು ಸಾಧ್ಯವಾಗದಿದ್ದರೂ ಮಾತ್ರ ಚಿನ್ನು ಮೊಬೈಲ್ಗೆ ದಿನಕ್ಕೆ ನೂರು ಸಾರಿ ಎನ್ನುವ ಮೆಸೇಜ್ ಬಂದು ವಾಟ್ಸಪ್ಪಲ್ಲಿ ಬೀಳುತ್ತಿದ್ದವು. ಅವುಗಳನ್ನು ನೋಡಿದರೂ ಸಹ ನಿರ್ಲಕ್ಷ್ಯ ಮಾಡುತ್ತಿದ್ದಳು. ಅವಳ ಇಷ್ಟೊಂದು ನಿರ್ಲಕ್ಷ್ಯವನ್ನು ಕಿರಣನಿಗೆ ಸಹಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅಂದು ಕುಡಿದಿದ್ದರ ಬಗ್ಗೆ ಸೂರ್ಯ ತುಂಬಾ ಗಂಭೀರವಾಗಿ ಕೇಳಿದಾಗ ಸಮಯ ಬಂದಾಗ ಹೇಳ್ತೀನಿ ಎಂದು ನುಣುಚಿಕೊಂಡಿದ್ದನು ಕಿರಣ್. ಸೂರ್ಯನು ಸಹ ಒತ್ತಾಯ ಮಾಡದೆ ಸುಮ್ಮನಾಗಿದ್ದನು. ಚಿನ್ನು ಸ್ನೇಹಿತರು ಕೂಡ ಮನೆಗೆ ಬಂದು ಅವಳ ಆರೋಗ್ಯ ವಿಚಾರಿಸಿ ಹೋಗಿದ್ದರು. ಒಂದು ದಿನ ಸಿಂಚನ ಜೊತೆ ಪ್ರಕೃತಿ ಮತ್ತು ವಿವೇಕ್ ಕೂಡ ಬಂದಿದ್ದರು. ಪ್ರಕೃತಿ ಚಿನ್ನುವನ್ನು ಏನೇ ಬೈದರೂ, ಹಳ್ಳಿ ಗುಗ್ಗು ಎಂದು ಹೀಯಾಳಿಸಿದರೂ, ಮೇಲೆ ಒರಟಾಗಿ ಕಂಡರೂ ಅವಳ ಮನಸ್ಸಿನಲ್ಲಿಯೂ ಮೃದುತ್ವ ಅಡಗಿತ್ತು. ಒಬ್ಬಳೇ ಬಂದು ನೋಡಿ ಹೋಗಲು ಮುಜುಗರವಾದಂತಾಗಿ ಸಿಂಚನ ಜೊತೆ ಬಂದಿದ್ದಳು. ಪರವಾಗಿಲ್ಲ, ಈ ತಲೆನೋವಿಗೂ ಮನುಷ್ಯತ್ವ ಇದೆ ಎಂದು ಸೂರ್ಯ ಎಂದುಕೊಂಡರೆ ಕೊಬ್ಬಿನ ರಾಣಿ ಸಿಂಚನ ಅಕ್ಕನ ಜೊತೆ ಸೇರಿ ಕೊಬ್ಬೆಲ್ಲ ಕರಗಿದೆ ಎಂದು ಮನಸ್ಸಿನಲ್ಲಿಯೇ ನಕ್ಕಿದ್ದಳು ಚಿನ್ನು. ಅಣ್ಣ, ಕಾಲೇಜಿಗೆ ಹೋಗಿ ತುಂಬಾ ದಿನ ಆಯ್ತು, ನಾನು ನಾಳೆಯಿಂದ ಕಾಲೇಜಿಗೆ ಹೋಗ್ತೀನಿ ಎಂದಳು ಚಿನ್ನು. ಬರೆಯಲು ಆಗಲ್ಲ, ಅಲ್ಲಿ ಹೋಗಿ ಏನ್ ಮಾಡ್ತೀಯಾ, ಬೇಡ ಮನೆಯಲ್ಲಿ ರೆಸ್ಟ್ ಮಾಡು ಎಂದನು ಸೂರ್ಯ. ಹಾಗಲ್ಲ ಅಣ್ಣ, ಮುಂದಿನ ತಿಂಗಳಿನಿಂದಲೇ ಎಕ್ಸಾಮ್ ಶುರುವಾಗುತ್ತದೆ, ಬರೆಯದಿದ್ದರೆ ಏನಂತೆ, ಪಾಠ ಕೇಳಬಹುದಲ್ವಾ, ಇಲ್ಲಿ ಸುಮ್ಮನೆ ಓದುವುದಕ್ಕಿಂತ ಪಾಠ ಕೇಳಿದ್ರೆ ಅರ್ಥ ಆಗುತ್ತೆ, ನಾನು ಕಾಲೇಜಿಗೆ ಹೋಗ್ತೀನಿ ಎಂದಳು. ಅವಳ ಮಾತಿಗೆ ಸೂರ್ಯ ಸರಿ ಆಯ್ತು, ಆದರೆ ಬಸ್ಸಲ್ಲಿ ಬೇಡ, ನಾನೇ ಪಿಕಪ್ ಆ್ಯಂಡ್ ಡ್ರಾಪ್ ಮಾಡ್ತೀನಿ ಎಂದು ಹೇಳಿ ಒಪ್ಪಿಗೆ ಸೂಚಿಸಿದನು. ಸೂರ್ಯ, ಅವಳು ಕಾಲೇಜಿಗೆ ಹೋಗ್ತಾಳೆ, ಇನ್ನು ಇಲ್ಲಿದ್ದು ನಾನೇನು ಮಾಡಲಿ, ನನ್ನನ್ನು ನಾಳೆ ಮೆಜೆಸ್ಟಿಕ್ಗೆ ಹೋಗಿ ಬಸ್ ಹತ್ತಿಸು, ನಾನು ಹೊರಡ್ತೀನಿ, ಹೇಗಿದ್ದರೂ ಸಂಜೆ ಬೆಳಿಗ್ಗೆ ನೀನೇ ನೋಡ್ಕೋತೀಯಲ್ಲ ಎಂದರು ಅನ್ನಪೂರ್ಣ. ಅಮ್ಮ, ಇನ್ನೊಂದು ಸ್ವಲ್ಪ ದಿನ ಇದ್ದು ಹೋಗಮ್ಮ ಎಂದು ಸೂರ್ಯನಿಗಿಂತ ಮೊದಲೇ ಹೇಳಿದಳು. ಹಾಗಲ್ವೇ, ನಿಮ್ಮಪ್ಪನಿಗೆ ಊಟ ತೊಂದರೆ ಆಗಲ್ವಾ ಎಂದರೆ ಏನೂ ತೊಂದರೆ ಇಲ್ಲ, ಚಿಕ್ಕಮ್ಮ ಕೊಡ್ತಾರೆ ಎಂದು ಮುಖ ಊದಿಸಿದಳು. ಹ್ಞೂ, ನಿಮ್ಮಪ್ಪ ತೋಟ ಗದ್ದೆ ಅಂತ ಎಷ್ಟೆಷ್ಟೋ ಹೊತ್ತಿಗೆ ಬರ್ತಾರೆ, ಪಾಪ ಅವಳು ಇವರಿಗೋಸ್ಕರ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ಕಾಯಬೇಕು ಪಾಪ, ಸುಮ್ಮನೆ ಅವಳಿಗ್ಯಾಕೆ ತೊಂದರೆ, ಅದು ಅಲ್ಲದೆ ಬಾಗಿಲು ಗುಡಿಸಿ ಹೊಸ್ತಿಲು ತೊಳೆದು ರಂಗೋಲಿ ಹಾಕಿ ಎಷ್ಟು ದಿನ ಆಯಿತು, ಮನೆ ಬಿಟ್ಟು ಮನೆ ಬಿಟ್ಟ ಮನೆಯ ಹಾಗೆ ಇರುತ್ತೆ, ಅದನ್ನೆಲ್ಲ ನೋಡ್ಬಾರ್ದು ಎಂದರು. ನಿನಗೆ ಅಪ್ಪ ಊಟ ಮಾಡಿದ್ರಾ ಇಲ್ವಾ ಎಂದು ಅಪ್ಪನದೇ ಚಿಂತೆ. ಅದಕ್ಕೆ ರಂಗೋಲಿ ನೆಪ ಹಾಕ್ತಿದ್ದೀಯಾ, ಆಯ್ತು ಹೋಗು ಎಂದಳು. ಅವಳ ಮಾತಿಗೆ ಸೂರ್ಯ ಕಿರಣ ಜೋರಾಗಿ ನಕ್ಕರೆ ಅನ್ನಪೂರ್ಣ ಅವರಿಗೆ ನಾಚಿಕೆಯಾದಂತಾಗಿ ಮುಖ ಕೆಂಪೇರಿತು. ತರ್ಲೆ ಸುಬ್ಬಿ, ನಿನ್ನ ಇನ್ನೂ ನಿನ್ನ ತರ್ಲೆ ಮಾತುಗಳು ಕಡಿಮೆಯಾಗಿಲ್ಲ ಎಂದು ರೇಗಿದವರು ಮತ್ತೆ ಮುಂದುವರಿಸಿ ನಾನು ಅಲ್ಲಿದ್ದರೂ ಕೂಡ ನೀವು ಊಟ ಮಾಡಿದ್ರಾ ಇಲ್ವಾ ಎಂದು ಯಾವಾಗಲೂ ಯೋಚಿಸುತ್ತಿರುತ್ತೇನೆ ಗೊತ್ತಾ ಎಂದರು ಅನ್ನಪೂರ್ಣ. ನಿನ್ನ ಮಗನ ಬಗ್ಗೆ ಯಾವಾಗಲೂ ಯೋಚಿಸ್ತೀಯ ಅದು ಗೊತ್ತಿರುವ ವಿಷಯವೇ ಬಿಡಮ್ಮ. ನನ್ನ ಬಗ್ಗೆ ಮಾತ್ರ ಯೋಚಿಸಲ್ಲ ನೀನು ಎಂದು ಎಂದಳು ಕಣ್ಣು ಹೊಡೆದು. ನಿನ್ನ ಬಗ್ಗೆ ನಾನು ಯಾಕೆ ಯೋಚಿಸಬೇಕು, ನನ್ನ ಮಗ ಇರಬೇಕಾದರೆ ನನಗೆ ಯಾಕೆ ಯೋಚನೆ ಹೇಳು ಎಂದು ಅವರು ಕೂಡ ಕಾಲು ಎಳೆದರು. ಅಮ್ಮ ಎಂದು ಅಳುವ ನಾಟಕ ಮಾಡಿದಳು. ಅದಕ್ಕೆ ಅಣ್ಣನಿಗೆ ಮದುವೆ ಮಾಡು, ಅಣ್ಣನನ್ನು ನನ್ನನ್ನು ಅತ್ತಿಗೆ ಚೆನ್ನಾಗಿ ನೋಡ್ಕೋತಾರೆ ಎಂದಿದ್ದು ಅಲ್ವಾ ಅಣ್ಣ ಎಂದು ಕಣ್ಣು ಹೊಡೆದು ಕೇಳಿದಳು. ಸೂರ್ಯನಿಗೆ ಅವಳು ಯಾವ ವಿಷಯಕ್ಕೆ ಬರ್ತಿದ್ದಾಳೆ ಎಂದು ಬೇಗ ತಿಳಿದು ಹೋಯ್ತು. ತಂಗಿಯನ್ನೇ ನೋಡಿ ಹೇಳಬೇಡ ಎನ್ನುವಂತೆ ಕಣ್ಣಿನ ಸನ್ನೆ ಮಾಡಿದನು. ನಿನ್ನ ಮದುವೆ ಆದ ಮೇಲೆ ಅವನ ಮದುವೆ ಎಂದರು ಮತ್ತೊಮ್ಮೆ. ಅಮ್ಮ ಅಷ್ಟರಲ್ಲಿ ಹುಡುಗಿ ಹುಡುಕಬೇಕಲ್ವಾ ಎಂದಳು ಒಳಗೆ ನಗುವನ್ನು ತಡೆಯುತ್ತಾ. ನನ್ನ ಮಗನಿಗೇನು, ಇವಾಗಲೂ ಮದುವೆ ಮಾಡ್ತೀನಿ ಅಂದ್ರೆ ಹುಡುಗಿಯರು ಕ್ಯೂ ನಿಲ್ತಾರೆ. ಅಂಥದ್ರಲ್ಲಿ ಹುಡುಗಿ ಹುಡುಕುವುದು ಕಷ್ಟ ಅಲ್ಲ ಬಿಡು. ಅಲ್ಲಿ ಅವರ ಮಾತು ನಿಜವೇ ಆಗಿತ್ತು. ಸೂರ್ಯನ ವ್ಯಕ್ತಿತ್ವ ತಿಳಿದಿದ್ದ ಅವರ ಊರಿನವರು ಮತ್ತು ಅಕ್ಕಪಕ್ಕದ ಊರಿನವರು ಹೆಣ್ಣು ಕೊಡಲು ತುದಿಗಾಲಿನಲ್ಲಿ ನಿಂತಿದ್ದರು. ಅಷ್ಟೇ ಅಲ್ಲದೆ ಧರ್ಮೇಗೌಡರನ್ನು ಸಹ ಕೇಳಿದರು. ಆದರೆ ಧರ್ಮೇಗೌಡರು ಮಗಳ ಮದುವೆ ಮಾಡದೆ ಮಗನಿಗೆ ಮದುವೆ ಮಾಡುವುದಿಲ್ಲ ಎಂದು ನಿರಾಕರಿಸಿದ್ದರು. ಅಮ್ಮ, ಅಣ್ಣ ಯಾರನ್ನಾದರೂ ಪ್ರೀತಿಸಿದರೆ ಏನು ಮಾಡ್ತೀಯಾ ಎಂದಳು. ಅವಳ ಮಾತಿಗೆ ಸೂರ್ಯ ಕಿರಣ ಗಾಬರಿಯಾಗಿ ನೋಡಿದರೆ ಅವಳು ಒಳಗೊಳಗೆ ನಗುತ್ತಿದ್ದರು. ನನ್ನ ಮಗ ಏನು ಎಂದು ನನಗೆ ಚೆನ್ನಾಗಿ ಗೊತ್ತು. ಚಿಕ್ಕ ವಯಸ್ಸಿನಲ್ಲಿಯೇ ಮನೆಯ ಜವಾಬ್ದಾರಿ ಹೊತ್ತವನು ಅವನು ಎಂದಿಗೂ ತಪ್ಪು ಮಾಡುವುದಿಲ್ಲ. ಹಾಗೆ ಏನಾದರೂ ಅವನು ಪ್ರೀತಿ ಮಾಡಿದರೆ ಅವನ ಇಷ್ಟವೇ ನಮ್ಮ ಇಷ್ಟ ಜೀವನ ಮಾಡುವವನು ಅವನು. ಹಾಗಾಗಿ ಅವನು ಯಾರನ್ನು ಇಷ್ಟಪಡ್ತಾನೋ ಅವಳನ್ನೇ ನಮ್ಮನೆಯ ಸೊಸೆ ಮಾಡ್ಕೋತೀವಿ. ನನ್ನ ಮಗನ ಸಂತೋಷವೇ ಮುಖ್ಯ ಎಂದರು. ಅಮ್ಮ, ಹಾಗಾದ್ರೆ ಅಣ್ಣನ ಮೇಲೆ ಮಾತ್ರನಾ ನಿನ್ನ ನಂಬಿಕೆ ಎಂದು ಹೇಳುವಾಗ ಯಾಕೋ ಗಂಟಲು ಗದ್ಗದಿತವಾಯಿತು. ಅಯ್ಯೋ ಹುಚ್ಚಿ, ನನಗೆ ನೀವಿಬ್ಬರೂ ಎರಡು ಕಣ್ಣು ಇದ್ದ ಹಾಗೆ. ನನಗೆ ನನ್ನ ಮಗನ ಮೇಲೆ ಎಷ್ಟು ನಂಬಿಕೆ ಇದೆಯೋ ಅಷ್ಟೇ ನಂಬಿಕೆ ನಿನ್ನ ಮೇಲೆಯೂ ಇದೆ ಎಂದರು. ಸೂಪರ್ ಆಂಟಿ, ನೀವು ಮಗನ ಇಷ್ಟಕ್ಕೆ ಬೆಲೆ ಕೊಡ್ತೀರಾ ಎಂದು ಕಿರಣ ಹೇಳಿದರೆ, ನಮ್ಮಮ್ಮ ಯಾವತ್ತೂ ಸೂಪರ್ ಕಿರಣ, ಅವರ ಇಷ್ಟದ ವಿರುದ್ಧ ನಾವು ಕೂಡ ಹೋಗುವುದಿಲ್ಲ ಎಂದನು ಸೂರ್ಯ. ಅಣ್ಣ, ಹಾಗಾದ್ರೆ ಅಮ್ಮ ಬೇಡ ಅಂದ್ರೆ ಸಿಂಚನ ಅಕ್ಕನನ್ನು ಬಿಡ್ತೀಯಾ ಎಂದಳು ಜೋರಾಗಿ. ನಂತರ ಅಮ್ಮ ಇರುವುದು ನೆನಪಾಗಿ ನಾಲಿಗೆ ಕಚ್ಚಿಕೊಂಡಳು. ಚಿನ್ನು, ಏನು ಹೇಳ್ತಿದ್ದೀಯಾ ಸಿಂಚನಾನ? ಸೂರ್ಯ, ಏನು ಹೇಳ್ತಿದ್ದಾಳೆ ಇವಳು ಎಂದರು. ಸೂರ್ಯ ಮೇಲೆದ್ದವನು ಅಮ್ಮ ಅದು ಅದು ಎಂದು ರಾಗವೆಳೆದನು. ಅಮ್ಮ, ಅಣ್ಣನನ್ನು ಕೇಳಬೇಡ, ನನ್ನನ್ನು ಕೇಳು, ನಾನು ಹೇಳ್ತೀನಿ ಎಂದರೆ ಚಿನ್ನು ಬೇಡ ಸುಮ್ನಿರು ಎಂದು ಗದರಿದನು.
ಅಣ್ಣ ಅಮ್ಮನಿಗೆ ಗೊತ್ತಾಗ್ಲಿ ಸುಮ್ನೆ ಇರು ಎಂದವಳು ನಡೆದ ಸಿಂಚನ ವಿಷಯವನ್ನೆಲ್ಲ ಹೇಳಿದಳು. ಅವಳು ಹೇಳುವವರೆಗೂ ಆಶ್ಚರ್ಯದಿಂದ ಕೇಳುತ್ತಿದ್ದವರು ನಂತರ ಮಗನ ಬಳಿಗೆ ಬಂದು, ಸೂರ್ಯ ಇಷ್ಟೆಲ್ಲ ಆಯ್ತಾ, ನಮಗೊಂದು ಮಾತು ಹೇಳಲಿಲ್ವಲ್ಲ ನೀನು ಎಂದರೆ, ಅಮ್ಮ ಅದು ಹಾಗಲ್ಲ, ನೀವು ಏನು ಹೇಳ್ತೀರೋ ಎನ್ನುವ ಭಯ ಅಷ್ಟೇ ಎಂದನು. ನಿನ್ನ ಇಷ್ಟಕ್ಕೆ ವಿರುದ್ಧವಾಗಿ ಯಾವತ್ತಾದರೂ ಹೋಗಿದ್ದೀವಾ ಹೇಳು? ಇವಳ ಮದುವೆಯನ್ನು ಕೂಡ ನಿನ್ನಿಷ್ಟಕ್ಕೆ ಬಿಟ್ಟಿದ್ದೀವಿ, ಇನ್ನ ನಿನ್ನ ಮದುವೆಗೆ ವಿರುದ್ಧ ಮಾಡ್ತೀವಾ? ಸಿಂಚನ ಮೊದಲ ಬಾರಿ ನಮ್ಮ ಮನೆಗೆ ಬಂದಾಗ ನನಗೆ ತುಂಬಾ ಇಷ್ಟವಾಗಿದ್ದಳು. ಆದರೆ ನೀವೆಲ್ಲ ಸ್ನೇಹಿತರು ಅಂತೀರಾ, ಅದಕ್ಕೆ ನಾನು ಏನೂ ಹೇಳಲಿಲ್ಲ. ಒಳ್ಳೆಯ ಹುಡುಗಿಯನ್ನೇ ಆರಿಸಿದ್ದೀಯ, ನಾನು ನಿಮ್ಮಪ್ಪನ ಜೊತೆ ಮಾತಾಡ್ತೀನಿ ಎಂದರು ಅನ್ನಪೂರ್ಣ. ಅನ್ನಪೂರ್ಣ ಅವರ ಮಾತು ಕೇಳಿ ಮೂವರಿಗೂ ಖುಷಿಯಾಯಿತು. ಇನ್ನೇನು ಸೂರ್ಯ ಇನ್ನೇನು ಸೂರ್ಯನ ಲೈನ್ ಕ್ಲಿಯರ್ ಆಯ್ತಲ್ಲ ಎಂದು ಜೋರಾಗಿ ಹೇಳಿದವನು ನನ್ನ ಲೈನ್ ಕ್ಲಿಯರ್ ಆಗ್ತಿಲ್ಲ ಎಂದು ಚಿನ್ನು ಕಡೆ ನೋಡಿಕೊಂಡು ಗೊಣಗಿಕೊಂಡನು. ಏನೋ ಅದು ಜೋರಾಗಿ ಹೇಳು ಎಂದು ಸೂರ್ಯ ಹೇಳಿದರೆ ಏನಿಲ್ಲ ಬಿಡಪ್ಪ ಎಂದನು. ಅದು ಏನು ಎಂದು ಚಿನ್ನುಗೆ ಅರ್ಥವಾಗಿ ಹೋಯಿತು. ಅನ್ನಪೂರ್ಣ ಅವರು ಊರಿಗೆ ಹೊರಟು ಹೋಗಿದ್ದರು. ಚಿನ್ನು ಕೂಡ ಕಾಲೇಜಿಗೆ ಹೋಗಿ ಬರುತ್ತಿದ್ದಳು. ಅಂದು ಸೂರ್ಯ ನಾನೇ ಬಂದು ಮನೆಗೆ ಕರೆದುಕೊಂಡು ಹೋಗ್ತೀನಿ ಎಂದು ಹೇಳಿದರೂ ಕೇಳದೆ ಬೇಡ ಅಣ್ಣ ನಾನೇ ಹೋಗ್ತೀನಿ ಎಂದು ಬೇಗ ಮನೆಗೆ ಬಂದಿದ್ದಳು. ಅವಳನ್ನು ಮಾತನಾಡಿಸಲು ಇದೇ ಅವಕಾಶಕ್ಕಾಗಿ ಕಾಯುತ್ತಿದ್ದ ಕಿರಣ ಅವಳು ಮನೆಗೆ ಬಂದಿರುವುದನ್ನು ಖಚಿತಪಡಿಸಿಕೊಂಡು ಆಫೀಸಿನಿಂದ ಬೇಗ ಹೊರಟು ಬಂದಿದ್ದನು. ಬಾಗಿಲು ಬಡಿಯುವ ಶಬ್ದಕ್ಕೆ ಇಷ್ಟೊತ್ತಿನಲ್ಲಿ ಯಾರಿರಬಹುದು ಎಂದು ಯೋಚನೆಯಲ್ಲಿಯೇ ಬಾಗಿಲು ತೆರೆದವಳಿಗೆ ಆಶ್ಚರ್ಯ ಕಾದಿತ್ತು. ಅಂದಕ್ಕೆ ರಾಜಕುಮಾರ, ಸುಂದರ ವದನನು, ಮುಖದಲ್ಲಿ ನಗುವಿನ ಸೋಗೆ ಹೊದ್ದು ನಿಂತಿದ್ದನು ಕಿರಣ. ಇವರು ಯಾಕೆ ಬಂದ್ರು ಇಲ್ಲಿ ಎಂದುಕೊಂಡವಳ ಹೃದಯ ಏರುಪೇರಾಗಿದ್ದಂತೂ ನಿಜ. ಮನದಲ್ಲಿ ಭಯ ಶುರುವಾಯಿತು. ನಂತರ ಎಚ್ಚೆತ್ತು ತಲೆ ತಗ್ಗಿಸಿ ಸುಮ್ಮನೆ ಹಿಂತಿರುಗಿದವಳು. ಕಿರಣ ಒಳ ಬಂದವನು ಬಾಗಿಲಾಕಿದರೆ ಅದರ ಶಬ್ದಕ್ಕೆ ಹಿಂತಿರುಗಿದವಳು ಡೋರ್ ಯಾಕೆ ಹಾಕ್ತಿ ಹಾಕ್ತಿದ್ದೀರಾ ಎಂದು ನಡುಗುವ ಧ್ವನಿಯಲ್ಲಿ ಹೇಳಿದಳು. ನನ್ನ ಇಷ್ಟ ಒಳಗೊಳಗೆ ನಗುತ್ತಾ ಮೇಲೆ ಗಂಭೀರವಾಗಿ ಹೇಳಿದನು. ಆದರೆ ನನಗೆ ಕಷ್ಟ, ನನಗೆ ಇದೆಲ್ಲ ಇಷ್ಟ ಆಗಲ್ಲ, ಬಾಗಿಲು ತೆಗೆಯಿರಿ ಎಂದು ಡೋರ್ ತೆಗೆಯಲು ಬಂದವಳ ಕೈ ಹಿಡಿದವನು ಅವಳ ಅತಿ ಸಮೀಪಕ್ಕೆ ಮುಂದೆ ಮುಂದೆ ಹೋದರೆ ಅವಳು ಹೆದರಿ ಹಿಂದೆ ಹಿಂದೆ ಹೋದವಳಿಗೆ ಹಿಂದೆ ಅಡ್ಡಲಾಗಿದ್ದು ಗೋಡೆ. ಗೋಡೆಗೆ ಒರಗಿ ನಿಂತವಳು ಕಣ್ಣು ಮುಚ್ಚಿ ಇನ್ನೊಂದು ಕೈಯಲ್ಲಿ ತನ್ನ ಬಟ್ಟೆಯನ್ನು ಮುದ್ದೆ ಮಾಡುತ್ತಿದ್ದಳು. ಅವಳನ್ನು ಕಾಡಿಸಲೆಂದೇ ಈ ಅವತಾರವೆತ್ತಿದನು ಹುಡುಗ. ಅವಳ ಮುಖ ನೋಡಿದವನಿಗೆ ನಗುವನ್ನು ತಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಅವಳ ಕಷ್ಟವನ್ನು ನೋಡಲಾಗದೆ ಅವಳ ಕೈ ಬಿಟ್ಟು ಹಿಂದೆ ಸರಿದು ನಿಂತನು. ಕೈ ಬಿಟ್ಟಾಗ ನಿಧಾನವಾಗಿ ಕಣ್ಬಿಟ್ಟವಳಿಗೆ ತನ್ನ ಮುಂದೆ ಕೈ ಕಟ್ಟಿ ನಗುತ್ತಾ ನಿಂತಿದ್ದನು. ಅದನ್ನು ನೋಡಿದವಳು ಏನೊಂದು ಮಾತನಾಡದೆ ರೂಮಿಗೆ ಹೋಗುತ್ತಿದ್ದವಳನ್ನು ತಡೆದು ಒಂದು ನಿಮಿಷ ನನ್ನ ಮಾತು ಕೇಳಿ ಹೋಗು ಎಂದನು. ಅವನು ಬಿಡುವುದಿಲ್ಲ ಎಂದು ತಿಳಿದವಳು ಸರಿ ಅದೇನು ಹೇಳಿ ಎಂದು ಕೈ ಕಟ್ಟಿ ನಿಂತಳು. ಅವಳು ವಿರೋಧ ಮಾಡದೆ ಸುಮ್ಮನಾಗಿದ್ದೇ ಕಿರಣನಿಗೆ ಖುಷಿ ನೀಡಿತು.
ನೋಡು ಚಿನ್ನು, ಆವತ್ತು ಕೋಪದಲ್ಲಿ ಹಾಗೆ ಮಾಡಿದೆ. ಆವತ್ತಿನಿಂದ ನಾನು ಅದೆಷ್ಟು ಪಶ್ಚಾತ್ತಾಪ ಪಡುತ್ತಿದ್ದೇನೆ ಎಂದು ನನಗೆ ಮಾತ್ರ ಗೊತ್ತು. ನನ್ನ ದುಡುಕು ಬುದ್ಧಿಗೆ ನನಗೆ ಬೇಜಾರಾಗಿದೆ. ಇದೇ ಬೇಜಾರಿನಿಂದ ಎರಡು ದಿನ ನಾನು ಎಲ್ಲಿದ್ದೆ ಎಂಬುದು ಸರಿಯಾಗಿ ಗೊತ್ತಿರಲಿಲ್ಲ. ಆವತ್ತು ಕುಡಿದ ಮತ್ತಿನಲ್ಲಿ ಸೂರ್ಯನ ಬಳಿ ಅದೇನೇನು ಮಾತನಾಡಿದ್ದೀನೋ ಎಂದು ತುಂಬಾ ಹೆದರಿದ್ದೆ. ಆದರೆ ನಾನು ಏನೂ ಮಾತನಾಡಿಲ್ಲ ಎಂದು ಸಿಂಚನ ಹೇಳಿದ ಮೇಲೆ ಗೊತ್ತಾಗಿದ್ದು. ಪ್ಲೀಸ್ ಚಿನ್ನು, ಇನ್ಯಾವತ್ತೂ ಇಂತಹ ತಪ್ಪು ನನ್ನಿಂದ ಆಗುವುದಿಲ್ಲ. ಪ್ಲೀಸ್ ಸಾರಿ ಎಂದನು. ಸಾರಿ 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 ಇದೊಂದು ಪದವನ್ನು ಕೇಳಿ ಕೇಳಿ ನನ್ನ ತಲೆ ಚಿಟ್ಟು ಹಿಡಿದಿದೆ. ನಿಮಗೆ ಸಾರಿ ಒಂದು ಪದ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ವಾ? ಏನೇ ತಪ್ಪು ಮಾಡಿದರೂ ಇದೊಂದು ಪದ ಹೇಳಿದರೆ ಮಾಡಿದ ಆ ತಪ್ಪು ಮಾಯವಾಗುತ್ತಾ? ಇಲ್ವಲ್ಲ? ಸಾರಿ ಕೇಳುವುದು ಯಾವಾಗ ಅಂದ್ರೆ ನಮಗೆ ಗೊತ್ತಿಲ್ಲದೇನೆ ನಮ್ಮಿಂದ ಸಣ್ಣ ತಪ್ಪು ಆದಾಗ ಮಾತ್ರ. ಅದು ಬಿಟ್ಟು ಒಬ್ಬ ಮನುಷ್ಯನ ಕತ್ತನ್ನು ಸೀಳಿ ಸಾರಿ ಕೇಳಿದರೆ ಆ ಮನುಷ್ಯನ ಪ್ರಾಣ ವಾಪಸ್ ಬರುವುದಿಲ್ಲ. ಹೀಗೆ ಮನಸ್ಸಿಗೆ ದೇಹಕ್ಕೆ ನೋವು ಮಾಡಿ ಸಾರಿ ಕೇಳಿದರೆ ಮನಸ್ಸಿನಲ್ಲಿ ದೇಹದಲ್ಲಿ ಆದ ಗಾಯಗಳು ಮಾಯವಾಗುವುದಿಲ್ಲ. ಅಂದು ನೀವು ಮಾಡಿದ ತಪ್ಪಿಗೆ ನಾನೆಷ್ಟು ಕಷ್ಟ ಅನುಭವಿಸಿದ್ದೀನಿ ಎಂದು ನನಗೆ ಮಾತ್ರ ಗೊತ್ತು. ನೋಡಿ, ನನ್ನ ನಿರ್ಧಾರ ನಾನು ಹೇಳಿದ್ದೀನಿ. ಪದೇ ಪದೇ ಅದರ ಬಗ್ಗೆ ಮಾತನಾಡಲು ನನಗೆ ಇಷ್ಟವಿಲ್ಲ. ದಯವಿಟ್ಟು ಇಲ್ಲಿಂದ ಹೊರಡಿ ಎಂದಳು ನಿಷ್ಠುರವಾಗಿ. ವಾವ್ ವಾವ್ ಸೂಪರ್ ಆಗಿ ನಾಟಕ ಮಾಡ್ತೀಯ ಕಣೆ. ನಿನ್ನ ಹಾಗೆ ನನಗೆ ಒಳಗೊಂದು ಹೊರಗೊಂದು ಮಾತನಾಡಲು ಬರುವುದಿಲ್ಲ. ನಮ್ಮದೇನಿದ್ದರೂ ನೇರ ನೇರ. ನನಗೆ ಚೆನ್ನಾಗಿ ಗೊತ್ತು ಒಳಗೆ ಪ್ರೀತಿ ಇದ್ದರೂ ಅದನ್ನು ಹೇಳದೆ ಮುಚ್ಚಿಡುತ್ತಿದ್ದೀಯ. ಅದನ್ನು ನೀನಾಗಿ ನೀನು ಬಂದು ನನ್ನ ಬಳಿ ಹೇಳುವವರೆಗೂ ನಾನು ತಾಳ್ಮೆಯಿಂದ ಕಾಯ್ತೀನಿ. ಈ ಜನ್ಮಕ್ಕಲ್ಲ ಮುಂದಿನ ಜನ್ಮದಲ್ಲೂ ಕೂಡ ನೀನೇ ನನ್ನ ಹೆಂಡತಿ. ಈ ಮಾತನ್ನು ಬರೆದಿಟ್ಟುಕೋ ಎಂದು ಹೇಳಿದವನು ಮತ್ತೆ ಅವಳ ಸಮೀಪಕ್ಕೆ ಹೋಗಿ ಅವಳ ಏಟಾದ ಮುಂಗೈಯನ್ನು ಹಿಡಿದು ಚುಂಬಿಸಿ ಮತ್ತೊಮ್ಮೆ ಸಾರಿ ಎಂದವನು. ಓ ಸಾರಿ ಎಂಬ ಪದ ನಿನಗೆ ಇಷ್ಟ ಆಗಲ್ಲ ಅಲ್ವಾ? ಅದಕ್ಕೆ ಇನ್ನು ಮುಂದೆ ಸಾರಿ ಕೇಳಲ್ಲ. ಇನ್ಮೇಲೆ ಏನಿದ್ದರೂ ಕ್ಷಮಿಸು ಎಂದು ಮಾತ್ರ ಕೇಳ್ತೀನಿ ಎಂದವನು ನಗುತ್ತಾ ಅಲ್ಲಿಂದ ಹೊರಟು ಹೋದನು. ಅವನ ಈ ರೀತಿಯ ನಡವಳಿಕೆಗೆ ಅವಾಕ್ಕಾಗಿ ನಿಂತಳು ಹುಡುಗಿ. ಮುಂದುವರಿಯುವುದು.